ಐನಾಕ್ಸ್ ಮಾಲು ತುಮಕೂರಲ್ಲಿ. ಇದೇನೋ ಜಾತ್ರೆ ಬೇರೆ ನಡೀತದೆ. ಸೊ ರಾಯಲ್ ಓಕು ಹಿಂಗೆ ನಮ್ಮ ತುಮಕೂರು ಯಾರಿಗಿಂತ ಯಾವ ಏರಿಯಾಗಿಂತ ಏನು ಕಮ್ಮಿ ಇಲ್ಲ. ಅರಮನೆ ಕಟ್ಬಿಟ್ರೆ ನೋಡಿದ್ರೆ. ಒಳ್ಳೆ ಸಾಂಗು. ಆಟೋದವರೆಲ್ಲ ಕಾರ್ ಸೌಂಡ್ ಹಾಕೊಂಡು ಓಡಾಡ್ತವ್ರು. ಸಾಕು ಸಾಕಾಗುತ್ತೆ ಇಲ್ಲಿ ಬರೋಕ್ಕೆ. ಹೊಟ್ಟೆ ಹಸಿದು ಫೀಲ್ ಐತೆ. ತುಮಕೂರಿಗೆ ಬಂದಿದ್ದೀವಿ ಅಂದರೆ ಹೈಲೈಟ್ ಆಗೋದೇ ನಮ್ಮ ಬಸ್. ಇಲ್ಲಿವರೆಗೂ ಬಂದೆ, ಯಾವುದು ನೋ ಎಂಟ್ರಿ ಇದೆ ಅನಿಸ್ತಾ ಇಲ್ಲ. ಮುಂದಕ್ಕೆ ಹೋಗೋದೇ ಹಿಂಸೆ ಇರೋದು. ಯಾವ ಬೋರ್ಡು ಗಿಲ್ಡು ಏನೂ ಹಾಕಿಲ್ಲಪ್ಪ. ನಮ್ಮ ತುಮಕೂರು ಆದರೆ ಈ ಹೆವಿ ವೆಹಿಕಲ್ ಬಗ್ಗೆ ರೂಲ್ಸ್ ಬಗ್ಗೆ ಇಲ್ಲಿ ಗೊತ್ತಿಲ್ಲ ನನಗೆ, ಜಾಸ್ತಿ ಓಡಾಡಿಲ್ಲ. ನಮ್ದೇನಿದ್ರು ದಾಬಸ್ಪೇಟೆಯಿಂದ ಆ ಕಡೆಗೆ ಈ ಕಡೆಗೆಲ್ಲ, ಹಂಗಾಗಿ ಜಾಸ್ತಿ ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ. ಹೋಯ್ತಾ ಹೋಯ್ತಾ ತಿಳ್ಕೊಳ್ಳೋಣ. ತುಮಕೂರು ನಗರಕ್ಕೆ ಸುಸ್ವಾಗತ. ಇಲ್ಲಿಂದ ರೈಟ್ ತಗೊಂಡು ಹೋಗ್ಬೇಕಂತೆ ಗೂಗಲ್ ಅಕ್ಕ ಹೇಳ್ತಿದ್ದಾಳೆ. ಆಲ್ಮೋಸ್ಟ್ ಕುಣಿಗಲ್ ರೀಚ್ ಆಗಿದ್ದೀವಿ. ಇದೇನು ಜಾತ್ರೆ ಇದೆಯಾ, ಸಂತೆ ಇದೆಯಾ, ಹಬ್ಬ ಇದೆಯಾ, ಏನಿದೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜನ ಸಾಗರ, ಜಾತ್ರೆ ಇರಬೇಕು. ಲೈಟಿಂಗ್ ಗೀಟಿಂಗ್ ಎಲ್ಲ ಬಿಟ್ಟವ್ರೆ. ಊರ್ ಜಾತ್ರೆಗಳು ಸ್ಟಾರ್ಟ್ ಆದ್ವು. ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡ್ಕೋಬೇಕು. ಕುಣಿಗಲಲ್ಲಿ ಜಾತ್ರೆ ಸ್ಟಾರ್ಟ್ ಆಗ್ಬಿಟ್ಟೈತಲ್ಲ.
ಆ್ಯಕ್ಚುಲಿ ಇದು ಜಾತ್ರೆ ಹಬ್ಬ, ಊರ ಹಬ್ಬ ಇರೋದು. ಆವಾಗಲೇ ತೋರಿಸಿದ ಕುಣಿಗಲ್ಲಲ್ಲಿ ಕಾಂಗ್ರೆಸ್ಗಳವ್ರದ್ದು ಜಾತ್ರೆ ಇರೋದು. ಕಾಂಗ್ರೆಸ್ ಅವರು ಕ್ಯಾಂಪೇನ್ ಏನೋ ಮಾಡ್ತಾಯಿದ್ರು. ಸೊ ಅದ್ರದ್ದು ಇದ್ದಿದ್ದು ಇದು the real ಜಾತ್ರಾ ಮಹೋತ್ಸವ, ಊರು ಹಬ್ಬ. ಕುಣಿಗಲ್ಲಿಂದ ಸ್ಟಾರ್ಟು. ಊಟಕ್ಕೆ ನೋಡಿ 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 ಸಾಕಾಗಿ ಯಾವ ಹೋಟ್ಲು ಸಿಗದೆ ಇರೋದಕ್ಕೆ ಆಲ್ಮೋಸ್ಟ್ ಮದ್ದೂರ್ವರೆಗೂ ಬಂದೆ. ಮದ್ದೂರಲ್ಲಿ ಒಂದು ಹೋಟ್ಲು ನೋಡಿದೆ ಹೋಗ್ಬೇಕಾದ್ರೆ ರನ್ನಿಂಗಲ್ಲೇ. ಎಷ್ಟು ಜನ ತುಂಬಿದ್ದಾರೆ ಅಂದರೆ ಅಷ್ಟು ಜನ ತುಂಬಿದ್ದಾರೆ. ಇವಾಗ ನಾನು ಗಾಡಿಯಲ್ಲಿ ಹಿಂದೆ ನಿಲ್ಲಿಸ್ಬಿಟ್ಟು ಊಟಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಏನು ಸ್ಪೆಷಲು, ಹೆಂಗಿರುತ್ತೆ ನೋಡೋಣ ಊಟ. ನೋಡಿ, ಇಲ್ಲಿಂದ ಹಿಡ್ದು ಅಲ್ಲಿವರೆಗೂ ಗಾಡಿ ನಿಂತಿದ್ದಾವೆ ಲೈನಿಗೆ. ಎಲ್ಲ ಗಾಡಿ ಚಿಕ್ಕದು ದೊಡ್ಡದು ಕಾರು ಎಲ್ಲ ನಿಂತಿದ್ದಾವೆ. ಹೋಟ್ಲು ಬಂದು ಅಲ್ಲಿ ಮುಂದೆ ಐತೆ, ಬನ್ನಿ, ಇದೇ ಹೋಟ್ಲು. ಊಟದ ಕಾರ್ಯಕ್ರಮ ಎಲ್ಲ ಮುಗೀತು ಗುರು. ಸಖತ್ ಅಂದ್ರೆ ಸಖತ್ತಾಗಿತ್ತು. ಯಾಕೆ ಸಖತ್ತಾಗಿತ್ತು ಅಂದರೆ ನಾನು ಅನ್ಕೊಂಡಿದ್ದ ಫುಡ್ಡೇ ಸಿಕ್ತು, ಅದಕ್ಕೇನೆ. ಹೊರ್ಗಡೆ ಓಡಾಡಿ ಓಡಾಡಿ ನಾನ್ ವೆಜ್ ಫುಡ್ ತಿಂದು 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 ಬರೀ ಮೈಯೆಲ್ಲ ಜಬ್ಬಿಡ್ಕೊಂಬಿಟ್ಟಿತ್ತು. ಸೊ ಈ ಥರ ಫುಡ್ಡು ತಿಂದರೆ ಏನೋ ಒಂಥರ ಸಮಾಧಾನ. ಇವಾಗ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಲ್ಲ 2 ತಿಂಗಳಿಂದ, ಅದಕ್ಕೆ. ಸೊ ಇವಾಗ ಸ್ವಲ್ಪ 100% ಸಮಾಧಾನ ಆಯಿತು. ಈ ಹೋಟ್ಲುಗಳಲ್ಲಿ ಆಯಿಲ್ ಹಾಕ್ತಾರೆ ಹಾಕ್ತಾರೆ ಹಾಕ್ತಾರೆ. ನಮ್ಮಮ್ಮ ಅದನ್ನು ಒಂದು ತಿಂಗಳು ಅಡುಗೆ ಮಾಡ್ತದೆ, ಅಷ್ಟು ಆಯಿಲ್ ಹಾಕ್ತಾರೆ ಒಂದೇ ಒಂದು ಊಟಕ್ಕೇನೆ. ನಮಗೆ ಹೇಳೋ ನಾವು ಹೇಳೋ ಊಟಕ್ಕೇನೆ ಅಷ್ಟು ಆಯಿಲ್ ಹಾಕ್ಬಿಡ್ತಾರೆ. ಸೊ ಅದರಿಂದ ಜಾಸ್ತಿ ಇದೆಲ್ಲ ಆಯ್ತಾ ಇರ್ತದೆ. ಅದು ನನಗೇನೋ ಗುರು ಅವಾಗ ಇಷ್ಟ ಅಂದರೆ ನಮ್ಗೆ ಗೊತ್ತಿರಲಿಲ್ಲ ಅದ್ರ ಬಗ್ಗೆ ಎಲ್ಲ. ಸೊ ಇವಾಗೆಲ್ಲ ಕರೆಕ್ಟಾಗಿ ತಿಳ್ಕೊಂಬಿಟ್ಟಿದ್ದೀವಿ. ತಿಳ್ಕೊಂಡಿದ್ದೀವಿ ಅಂದರೆ ಒಂದು 20% ಆದ್ರೂ ತಿಳ್ಕೊಂಡಿರ್ತೀವಿ ಇದ್ದೀವಿ. ಸೊ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ. ಒಂಥರ ತೃಪ್ತಿ ಆಯಿತು ಒಟ್ಟಿನಲ್ಲಿ. ಬನ್ನಿ, ನಮ್ಮ ಪಯಣ ಕೇರಳ ಕಡೆ ಸ್ಟಾರ್ಟ್ ಮಾಡುವ ಮತ್ತೆ. ಊಟ ಮಾಡ್ಕೊಂಡು ಸ್ವಲ್ಪ ದೂರ ಬಂದಿದ ತಕ್ಷಣ ಡಿಸ್ಪ್ಲೇಲಿ ಏನೋ ಒಂಥರ ಸೆನ್ಸರು ಪ್ರಾಬ್ಲಮ್ ಏನೋ ಬಂದ್ಬಿಟ್ಟು ಈ ಥರ ತೋರಿಸ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು, ಇದೇನಪ್ಪ ಹಿಂಗಾಯ್ತೈತಲ್ಲ, ರೆಡ್ ರೆಡ್ಡಿಗೆಲ್ಲ ಬರ್ತಾಯಿತ್ತು, ಬ್ಲರ್ ಬ್ಲರ್ ಆಗಿ. ಸೊ ಹಾಗೆ ವಿಸಿಟ್ ಮಾಡೋಣ ಶೋರೂಮ್ಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಜಯಂತ್ ಬ್ರೋಗೆ ಫೋನ್ ಮಾಡಿ ಕೇಳಿದ್ಕೆ ಹಿಂಗೆಲ್ಲ ಆಗಿದೆ ಅಂತ ಹೇಳ್ದೆ. ಅದಕ್ಕೆ ಅದೇನೂ ಆಗಲ್ಲ, ಸೆನ್ಸರ್ದು ಪ್ರಾಬ್ಲಮ್ ಇರುತ್ತೆ ಹೋಗಿ ಅಂದರು. ಬಟ್ ಪಿಕಪ್ಪು ಮೈಲೇಜು ಏನೂ ಕಮ್ಮಿ ಆಗಿರಲಿಲ್ಲ, ಗಾಡಿ ಮಾತ್ರ ರನ್ನಿಂಗಲ್ಲಿತ್ತು. ಡಿಸ್ಪ್ಲೇ ಮಾತ್ರ ಈ ಥರ ತೋರಿಸ್ತಾ ಇತ್ತು. ಸೊ ಏನೂ ಆಗಲ್ಲ, ಅದು ಹೋಗಿ ಹೋಗುತ್ತೆ, ಒಂದು 2 ಅವರ್ 3 ಅವರ್ ಎಲ್ಲ ಸೈಡ್ಗೆ ಹಾಕಿದಾಗ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಸುಮ್ಮನೆ ಹೋಗ್ತಾ ಇದ್ದೆ. ಬಟ್ ಸಡನ್ನಾಗಿ ರೆಡ್ ಕಲರ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಆದರೂ ಹೆವಿ ಭಯ ಆಗೋಯ್ತು.
ಕೇಳೋದಕ್ಕೆ ಮತ್ತೆ ಏನೂ ಆಗಲ್ಲ, ಅದು ಹಂಗೆ ತೋರಿಸುತ್ತೆ, ಹೋಗಿ ಹೋಗಿ ಅಂತಿದ್ರು. ನೋಡಿ, ಈ ಥರ ಬಂದರೆ ಸೆನ್ಸರ್ ಪ್ರಾಬ್ಲಮ್ ಮತ್ತು ಸೆನ್ಸರ್ದು ಏನೋ ಚೇಂಜ್ ಮಾಡಬೇಕು. ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ, ಗಾಡಿ ಮಾತ್ರ ರನ್ ಆಗುತ್ತೆ. ಅಂತೂ ಇಂತೂ ಮೈಸೂರು ಹತ್ರ ಬಂದ್ಬಿಟ್ವು. ಇವಾಗ ಲೆಫ್ಟ್ ತೊಗೊಂಡು ಗುಂಡ್ಲುಪೇಟೆ ಕಡೆಯಿಂದ ಹೋಗೋದಾ, ಇಲ್ಲ ರೈಟ್ ತೊಗೊಂಡು ವಿರಾಜಪೇಟೆ ಕಡೆಯಿಂದ ಹೋಗೋದಾ ಅಂತ ಗೂಗಲ್ ಮ್ಯಾಪಲ್ಲಿ ನೋಡಬೇಕು. ಗೂಗಲ್ ಮ್ಯಾಪ್ ಹವಾಲೆ ಹಾಕಿದ್ಕೆ ಈ ಥರ ತೋರಿಸ್ತಾ ಇದೆ. ಹಿಂಗೆ ಹೋಗೋದಲ್ವಾ? ಇದೆಲ್ಲದಕ್ಕಿಂತ ಮೊದಲು ಮೇಯ್ನು ಬಿಲ್ಲಲ್ಲಿ ಯಾವ ಅಡ್ರೆಸ್ ಐತೆ ನೋಡೋಣ. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಸುಸ್ವಾಗತ. ಇಲ್ಲೇನ ಇರೋದು? ಇಲ್ಲಿ ರೈಡ್ ತಗೊಂಡು ಹೋಗ್ಬೇಕು ಅನ್ಸುತ್ತೆ. ಸೊ ಇದೇ ಕರ್ನಾಟಕ ಬಾರ್ಡರು. ಇಲ್ಲಿಂದ ಆಚೆ ಹೋಗ್ಬೇಕು ಅಂದ್ರೆ ಬೆಳಿಗ್ಗೆ 6 ಗಂಟೆಗೆ ಎದ್ದು ಹೋಗ್ಬೇಕು. 6 ಗಂಟೆಗೆ 5 ಗಂಟೆಗೆ ಬಿಡೋದು ಇಲ್ಲಿ. ಎಲ್ಲ ತರಕಾರಿ ಗಾಡಿಗಳು ವೆಯ್ಟಿಂಗು, ದೊಡ್ಡ ದೊಡ್ಡ ಗಾಡಿಗಳೆಲ್ಲ ವೆಯ್ಟಿಂಗು. ಕಾರು ಕೂಡ ಬಿಡ್ತಾ ಇಲ್ಲ, ಅದೇ ಆಶ್ಚರ್ಯ ನನಗೆ. ಎಲ್ಲ ಗಾಡಿಗಳು ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡವ್ರೆ, ನಾವು ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಮಲ್ಕೊಳ್ಳುವ ಬೆಳಿಗ್ಗೆ ಕರೆಕ್ಟಾಗಿ 5 ಅವರ್ 6 ಅವರ್ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೊರಡೋದು. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನೈಟ್ ಮಲಗಿದ್ದಾಗ ಆ ಕಡೆ ಈ ಕಡೆ ಒಂದು ನಾಲ್ಕು ನಾಲ್ಕು ಗಾಡಿ ಬಿಟ್ಟರೆ ಯಾವ ಗಾಡಿಗಳು ಇರಲಿಲ್ಲ. ಸೊ ಇವಾಗ ಅಲ್ಲೇ ಟೈಮ್ ಬಂದು 5:15 ಆಗಿದೆ. ನೋಡಿ ಎಷ್ಟು ಗಾಡಿಗಳು ಬಂದು ಆಲ್ರೆಡಿ ನಿಂತಿದ್ದಾವೆ. ಎಲ್ಲ ಪಕ್ಕದಲ್ಲಿ ಹಾಕೊಂಬಿಟ್ಟವ್ರೆ. ಇಲ್ಲಿ ಅಲ್ಲಿ ಎಲ್ಲ ಬಂದು ಬಂದು ಚೆಕ್ ಪೋಸ್ಟವ್ರು ಉಗಿದು ಓಡಿಸ್ತವ್ರೆ. ಹಿಂಗೆ ಹಾಕೊಂಬಿಟ್ರೆ ಹಿಂಗೆ ಸೈಡ್ಗೆ ಹಾಕೊಳ್ಳಿ ಗಾಡಿಗಳನ್ನ ಅಂತ ಬೈತವ್ರೆ. ನೋಡಿ, ಆಪೋಸಿಟಲ್ಲಿ ಬಸ್ ಕೂಡ ಬಂದಿದೆ. ಆ ಗಾಡಿ ಪಾಸ್ ಆಗೋಕ್ಕೂ ಜಾಗ ಇಲ್ಲ ಇವಾಗ. ಗಾಡಿ ಇವ್ರೇನೋ ಗ್ಯಾಪ್ ಸಿಕ್ತು ಅಂತ ಇಲ್ಲಿ ಹಾಕೊಂಬಿಟ್ರು. ಇವ್ರಿಗೆ ಹಿಂದೆ ಹೋಗಿ ಹಿಂದೆ ಹಾಕೊಳ್ಳಿ ಗಾಡಿ ಅಂತ ಬೈತವ್ರೆ. ಇನ್ನೂ 1 ಅವರ್ ಟೈಮ್ ಐತೆ ಇಲ್ಲಿಂದ ಇವ್ರು ಬಿಡೋಕೆ. ಎಲ್ಲ ಇವಾಗ ಎದ್ಬಿಟ್ಟು ರೆಡಿ ಆಗ್ಬಿಟ್ಟು ಮತ್ತೆ ನೋಡಿ ಎಲ್ಲ ಹೆಂಗೆ ಕಸ ಕಸ ಗಾಡಿಗಳನ್ನ ಹೆಂಗೆ ದಿಕ್ಕಾಪಾಲಾಗಿ ನಿಲ್ಸ್ಬಿಟ್ಟವ್ರು ನೋಡಿ. ಒಮ್ಮಿನವ್ರು ಇಲ್ಲಿ, ಸ್ವಿಫ್ಟ್ ಅವ್ರು ಅಲ್ಲಿ, ಹಿಂದ್ಗಡೆ ಎಲ್ಲ ಗ್ಯಾಪ್ ಗ್ಯಾಪಲ್ಲಿ ಅಲ್ಲಿ. ಏನು ಬಿಟ್ರೆ ನುಗ್ಬಿಡ್ತಾರೆ ಇವಾಗೆಲ್ಲ.
ಜಸ್ಟು ಇನ್ನು 6 ನಿಮಿಷ ಐತೆ ಅವ್ರು ಹೇಳಿರೋ ಪ್ರಕಾರ 6 ಗಂಟೆಗೆ. ಎಲ್ಲ ಹೆಂಗೆ ರೆಡಿ ಆಗವ್ರೆ ಅಂದರೆ ಬಿಟ್ಟಿದ ತಕ್ಷಣ ಯುದ್ಧ ಮಾಡ್ಬಿಡ್ತಾರೆ ಹೋಗ್ಬಿಟ್ಟು ಆಪೋಸಿಟ್ ಬರೋರ್ಗು ಇವ್ರಿಗೂ. ಅಯ್ಯೋ, ಆ ಥರ ಎಲ್ಲ ರೆಡಿಯಾಗಿ ಎಕ್ಸ್ಲೇಟ್ರ್ ಮೇಲೆ ಕಾಲು ಇಟ್ಕೊಂಡು ನಿಂತ್ಕೊಂಬಿಟ್ಟವ್ರೆ. ಏನು ಗೇಟ್ ಓಪನ್ ಮಾಡೋ ಸಾಕು, ಏನು ರೇಸ್ ಹೋದಂಗೆ ಹೊಂಟೋಗ್ಬಿಡ್ತಾರೆ ಅನ್ಸುತ್ತೆಲ್ಲ. ಬಟ್ ಮಧ್ಯದಲ್ಲಿರೋರು ಬೇಗ ಹೋಗ್ಬಿಡ್ತಾರೆ, ನಾವು ಸೈಡಲ್ಲಿರೋರು ಗ್ಯಾಪ್ ಮಾಡ್ಕೊಂಡು ಹೋಗ್ಬೇಕು, ಹುಷಾರಾಗಿ ಹೋಗ್ಬೇಕು. ಇದೇ ಮೇಯ್ನ್ ಇರೋದು. ಇವಾಗ 6 ಗಂಟೆ ಆಯಿತು ಗುರು, ಯಾಕೆ ಓಪನ್ ಮಾಡಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಎಲ್ಲ ನಾನು ಕರೆಕ್ಟಾಗಿ 11 ನಿಮಿಷದ ಹಿಂದೆನೇ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಿಂತಿದ್ದೀನಿ, ಸ್ವಲ್ಪ ಹೀಟಾರು ಆಗಲಿ ಅಂತೇಳಿ. ನಾನು ಸ್ಟಾರ್ಟ್ ಮಾಡಿದೆ ಅಂತೇಳಿ ಪಕ್ಕದಲ್ಲಿ ಕಾರವರೆಲ್ಲ ಸ್ಟಾರ್ಟ್ ಮಾಡ್ಬಿಟ್ರು. ನೋಡೋಣ, ಓಪನ್ ಮಾಡಿದ ತಕ್ಷಣ ಹೊಂಟ್ಬಿಡೋಣ. ಎಂಟ್ರಿ ಟಿಕೆಟ್ ತಗೊಂಡು ಎಂಟ್ರ್ ಆದ್ವಪ್ಪ ಬಂಡೀಪುರ ಟೈಗರ್ ರಿಸರ್ವ್ಗೆ. ಹಾಂ, ಇವಾಗ ಒಂಥರ ಸಮಾಧಾನ ಆಗೋಯ್ತು. ಹಿಂದ್ಗಡೆ ಎಷ್ಟು ಗಾಡಿ ನಿಂತಿದ್ವು ಅಂದರೆ ನೋಡಿ ನೋಡಿ ಬೇಜಾರಾಗೋಯ್ತು ಅಪ್ಪ. ಅದರಲ್ಲೂ ಕಾಂಪಿಟೇಷನ್ ನೋಡಿ, ಕಾರ್ಗಳವರೆಲ್ಲ ಇವಾಗ ಮುಂದಕ್ಕೆ ಹೊಂಟೋಯ್ತಾರೆ. ಮುಂದೆ ರೋಡ್ ಕಾಣಿಸ್ತಾ ಇರ್ಬೋದು, ಸ್ಟ್ರೈಟ್ ಇರೋದು ಆ ಕಡೆಯಿಂದ ಬರೋರ್ಗೆ ನಾವು ಲೆಫ್ಟ್ ತೊಗೊಂಡು ಹೋಗ್ಬೇಕು. ಒನ್ ವೇ ಮಾಡ್ಬಿಟ್ಟಿದ್ದಾರೆ, ಇನ್ನು ಸ್ಟ್ರೈಟ್ ಹೋಗಂಗಿಲ್ಲ. ಮಾಡಿದಾರೆಲ್ಲ ಅವಾಗಿಂದ ಇರೋದೇ ಅದು ಅನಿಸುತ್ತೆ. ನಾವು ಲಾಸ್ಟ್ ಟೈಮ್ ಬಂದಾಗ ಸ್ಟ್ರೈಟ್ ಬಂದಿದ್ದು, ಹೋಗೋವೆಲ್ಲ ಈ ಕಡೆಗೆ ಹೋಗ್ತಾ ಇದ್ವು ಗಾಡಿಗಳು. ತುಂಬ ದಿನ ಆದಮೇಲೆ ಗುರು ಲೈವಲ್ಲಿ ಕರಡಿ ನೋಡಿದ್ದು, ಅದು ಇಲ್ಲಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಬೇಜಾರೇನು ಅಂದರೆ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ವೀಡಿಯೋನ, ಅದೊಂದೇ ಬೇಜಾರಾಗಿದ್ದು. ಹಿಂದ್ಗಡೆ ಗಾಡಿಗಳಿದ್ದು ಸ್ಲೋ ಮಾಡಿದ್ರೆ ಯಾರೋ ನೋಡ್ಕೊಂಡ್ಬಿಟ್ರು, ಸೊ ಅದಕ್ಕೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನೋಡೋಣ ಇನ್ನು ಮುಂದೆ ಏನಾರ ಸಿಗುತ್ತಾ ಅಂತ. ಇಲ್ಲಿಗೆ ಕರ್ನಾಟಕ ಎಂಡು ಅನ್ಸುತ್ತೆ, ಇಲ್ಲಿಂದ ಆಚೆಗೆ ತಮಿಳ್ನಾಡು ಸ್ಟಾರ್ಟು.
ತಮಿಳ್ನಾಡು ಲಿಮಿಟ್ ಸ್ಟಾರ್ಟ್ಸ್ ಅಂತ ಬರ್ತದೆ ನೋಡಿ. ಸೊ ಫಾರೆಸ್ಟಲ್ಲಿ ಬಂದಿದ್ದು ವ್ಯೂ ಎಲ್ಲ ನೋಡಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತವೆ ಪ್ರಾಣಿಗಳು ಎಲ್ಲ ಇರೋದು. ಸೊ ಈ ವಿಡಿಯೋದಲ್ಲಿ ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಮಾಡಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಫುಲ್ಲು ಡೀಟೇಲ್ಸ್ ಸಿಗುತ್ತೆ ನೋಡಿ. ಸೊ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ 50 ರುಪೀಸ್ ಎಂಟ್ರಿ ಫೀಸ್ ಕೊಟ್ಬಿಟ್ಟು ಬರಬೇಕು ನಮ್ಮ ಗಾಡಿಗೆ. ನಾವು ಬಂದಿದ್ದು 50 ರುಪೀಸ್ ಕೊಟ್ಟೇನೆ. ಚಿಕ್ಕ ಗಾಡಿಗಳಿಗೆ ಎಷ್ಟು ಅಂತಾರೆ ಅಂತ ಗೊತ್ತಿಲ್ಲ, ಅಂದರೆ ಕಾರು ಮತ್ತು ಫೋರ್ ವೀಲರ್ಗೆಲ್ಲ. ಹಾಗಾಗಿ ನೋಡೋಣ. ಬಟ್ ದುಡ್ಡು ಕೊಟ್ಟಿದ್ದೇನು ಲಾಸ್ ಆಗಿಲ್ಲ ಗುರು ನಮಗೆ. ಒಳ್ಳೆ ವ್ಯೂ, ಒಳ್ಳೆ ನೇಚರ್ ನೋಡ್ಕೊಂಡು ಬಂದಿದ್ದಾಯಿತು. ಸೊ ಇವಾಗ ತಮಿಳ್ನಾಡು ಎಂಟ್ರಿ ಆಯ್ತಾ ಇದ್ದೀವಿ. ಆನೆಗಳು ಕಾಣ್ಬೋದು, ಲಾಸ್ಟ್ ಟೈಮ್ ನೋಡಿದ್ದು. ನೋಡೋಣ ಈ ಸತಿ ಕಾಣಿಸ್ತಾವ ಅಂತ. ಬನ್ನಿ. Welcome to Madurai tiger, ಅದು Mudumalai. No parking, littering, music, photography, feeding. ನೋಡಪ್ಪ, ಇಲ್ಲಿಗೆ ಇದೊಂದೇ ನಾನು ಆಕ್ಸಿಡೆಂಟ್ ನೋಡಿದ್ದು ಈ ಫಾರೆಸ್ಟ್ ಏರಿಯಾದಲ್ಲಿ. ಟಚ್ ಗಿಚ್ ಆಗಿರೋ ಯಾವ ನೋಡಿರಲಿಲ್ಲ. ಅದು ಯಾವ ಪಾಟಿ ಆಗೈತೆ. TT car, TT ನೋಡಿ ಫ್ರಂಟು, ಈ ಕಾರು ಅದು ಸಿಟ್ಟು. ಇಲ್ಲಿಗೆ Tamil Nadu close, Kerala entry. Forest area close ಆಯಿತು ಅನಿಸುತ್ತೆ. ಇನ್ನು ತಮಿಳ್ನಾಡಿದೆ auto check post. Tourism places ನೋಡಿ ಎಲ್ಲ ಹೆಂಗೆ ಬಿಲ್ಡ್ ಔಟ್ ಇದ್ದಾವೆ ಇಲ್ಲಿ. ಅಂಗಡಿಗಳು, ಥಿಂಗ್ಸ್ ಬೇಕಾಗಿರೋ ಅಂಗಡಿಗಳೆಲ್ಲ ಇದ್ದಾವೆ.
ಇಷ್ಟೊತ್ತು ಬಂದಿದ್ದು ಫಾರೆಸ್ಟ್ ರೋಡಲ್ಲಿ, ಇವಾಗ ಹೋಯ್ತಾ ಇರೋದು ಘಾಟ್ ಸೆಕ್ಷನು. ಪಾಪ ಯಾವುದೋ ಒಂದು ಗಾಡಿ ಕೂಡ ಕೈ ಕಟ್ಟಿ ಕೆಟ್ಟಿ ಕೆಟ್ಟಿ ನಿಂತಿದೆ, ಎಲ್ಲ ಬ್ಲಾಕ್ ತುಂಬ್ಕೊಂಡ್ಬಿಟ್ಟು. ಘಾಟಲ್ಲೆಲ್ಲ ಹಿಂಗಾದ್ರೆ ಹಿಂಸೆ ಗುರು. ಅಣ್ಣ, ಬೆಳಗ್ಗೆ ಸಿಕ್ಕೇನ. ಓಹೋ. ಪೈನಾಪಲ್ ತುಂಬ್ಕೊಂಡು ಈ ರೋಡಲ್ಲಿ ಬರ್ಬೇಕಾದ್ರೆ ಅವಾಗ ಲಾಸ್ಟ್ ಟೈಮು ಚೆನ್ನಾಗಿತ್ತು. ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ಕೊ ಬಂದೆ. ಟಾನ್ ಟಾಣ ಟಾನ್. ಬೆಳಿಗ್ಗೆ ಸುಮಾರು 8:30, 9 ಗಂಟೆ ಅಷ್ಟೊತ್ತಿಗೆ ಅನ್ಲೋಡ್ ಪಾಯಿಂಟ್ ರೀಚ್ ಆದವು. ಆಲ್ರೆಡಿ ಟೈಮ್ ಬಂದು 12:45 ಆಗಿದೆ. ಇಲ್ಲಿವರೆಗೂ ಅನ್ಲೋಡರ್ ಬಂದಿಲ್ಲ, ಅನ್ಲೋಡರ್ ಬಂದಿಲ್ಲ ಅಂತಲೇ ಕಾಯಿಸ್ತವ್ರೆ. ಸೊ ಇಲ್ಲೇ ಇದೆ ಗೋಡನ್, ರೀಚ್ ಆಗಿದ್ದೀವಿ, ಬಟ್ಟು ಅನ್ಲೋಡ್ ಆಗಿಲ್ಲ. ಇದೊಂದೇ ಬೇಜಾರು ಗುರು, ಬರೋ ನಿಮಗೆ ತುಂಬ ದಿನ ಆದಮೇಲೆ ಬಂದು ಕಾಯಬೇಕು ಅಂದರು ಹಿಂಸೆ ಆಯ್ತೈತೆ. ಸೊ ನಾಷ್ಟ ಕೂಡ ಸಿಗ್ತಾಯಿಲ್ಲ ಇಲ್ಲಿ. ಇಲ್ಲೇ ಚಿಕ್ಕ ಪ್ಯಾಕೆಟ್ ಚಿಪ್ಸ್ ತಿನ್ನಂಗಿಲ್ಲ, ಅವ್ರದ್ದೇ ಗೋಡನ್ ಒಳಗಡೆ ಇದ್ದು ತೊಗೊಂಬಂದು ತಿಂತಾಯಿದ್ದೀನಿ. ನೋಡಿ ನಮ್ಮ ಪರಿಸ್ಥಿತಿ ಹಿಂಗೆ. ನಾಷ್ಟದ ಅಂಗಡಿ ಇಲ್ಲ ಇಲ್ಲಿ, ಹೋಗ್ಬೇಕು 2-3 ಕಿಲೋಮೀಟ್ರ್ ಮುಂದಕ್ಕೆ. ಏನೋ ಮೇಂಟೈನ್ ಮಾಡೋಣ ಅಂತ ಇದೇನೋ ಮೇಂಟೈನ್ ಮಾಡ್ತಾಯಿದ್ದೀನಿ. ಬೆಳಿಗ್ಗಿಂದ ಅನ್ಲೋಡ್ ಮಾಡ್ತಾರೆ ಅಂತ ಕಾಯ್ದು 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 ಬಿಸಿಲಲ್ಲಿ ಒಣಗಿದ್ದೇ ಆಯಿತು. ಬೇರೆ ಏನು ಕೆಲಸಗಳಂತೂ ಆಗಲಿಲ್ಲ. ಇವಾಗ ನಾಷ್ಟ ಕೂಡ ಮಾಡಿಲ್ಲ, ಊಟ ಮಾಡಬೇಕು. ಅಲ್ಲಿ ಹೋಟೆಲ್ ಇದೆ, ಹೋಟೆಲ್ಗೆ ಹೋಗ್ಬಿಟ್ಟು ಬರಬೇಕು. ಇವಾಗ ಕೇಳಿದ್ಕೆ ಊಟ ಆದಮೇಲೆ ಬರ್ತಾರೆ ಅಂತ ಹೇಳೋರು ಅವರು. ಊಟ ಆದಮೇಲೆ ಅಂದರೆ 3-4 ಗಂಟೆ ಆಗ್ಬೋದೇನೋ ಗೊತ್ತಿಲ್ಲ. ಬಟ್ ಇವತ್ತು ನೈಟ್ ಅಷ್ಟೊತ್ತಿಗೆ ಆಗ್ಬೋದು ಅನ್ಲೋಡ್ ಆದರೆ. ಲೇಟ್ ಅಂತೂ ಆಗೋಯ್ತು. ಮತ್ತು ಲೋಡ್ ಹುಡ್ಕೋಕ್ಕೂ ಆಗಲ್ಲ, ಲೋಡ್ ಮಾಡೋಕ್ಕೂ ಆಗಲ್ಲ ಇಲ್ಲಿಂದ. ನೈಟಲ್ಲಿ ಕಾಯ್ದರೆ ನಾಳೆ ಕಾಯಬೇಕು. ಯಾವ್ದಾರು ಆಗುತ್ತೆ ಅಂತ ಇದ್ದರೆ ಕಾಯ್ದುಬಿಟ್ಟು ಹೋಗ್ಬೇಕು, ಇಲ್ಲಾಂದರೆ ಎಂಟಿ ಹೋಗ್ಬೇಕು. ಎಂಟಿ ಹೋದರೆ ಏನೂ ಸಿಗಲ್ಲ. ಬಟ್ ನಾಳೆ ನಮ್ಮ ಒಂದು ಪರ್ಸ್ನಲ್ ಲೋಡ್ ಇದೆ ಬೆಂಗಳೂರಲ್ಲಿ. ಸೊ ಅದರಿಂದ ಏನಾರು ಅದು ಕನ್ಫರ್ಮ್ ಆಯಿತು ಅಂದರೆ ಎಂಟಿ ಹೋಗ್ಲೇಬೇಕಾಗುತ್ತೆ ನೈಟ್ ನೈಟೇನೆ. ನೋಡೋಣ, ನೈಟ್ ಹೋದ್ರೂ ಬಿಡಲ್ಲ ಅಲ್ಲಿ ಘಾಟಲ್ಲಿ, 6 ಗಂಟೆ ಮೇಲೇ ಬಿಡೋದು. ಬಟ್ ಒಂದು 4 ಅವರಲ್ಲಿ ಬೆಂಗಳೂರಿಗೆ ಹೋಗ್ಬೋದಾ? ಸಾಯಂಕಾಲ ಇರೋದು, ಸಾಯಂಕಾಲ 4 ಗಂಟೆ ಮೇಲೆ ಲೋಡ್ ಇರೋದು. ಸೊ ಅದರಿಂದ ಯೋಚನೆ ಮಾಡ್ತಾಯಿದ್ದೀನಿ, ಇವರೇನೋ ಬೇಗ ಅನ್ಲೋಡ್ ಮಾಡ್ಕೊಂಡ್ರು ಅಂದರೆ. ಇಲ್ಲ, ಇನ್ನೂ ಒಂದು ಗಾಡಿ ಬರ್ತಾಯಿದೆ, ಯಾವುದೋ ಒಂದು ಗಾಡಿ ಹಾಕ್ಬೋದು ಅಲ್ಲಿಗೆ. ಬಟ್ಟು ಮಲ್ಲಾಪುರಮಲ್ಲಿ ಕಾಯೋದು ವೇಸ್ಟ್ ಅನ್ಸುತ್ತೆ, ಯಾವುದೂ ಲೋಡ್ ಆಗಲ್ಲ. ಸೊ ಅದರಿಂದ ನೋಡ್ಕೊಂಡು ಹೋಗ್ಬೇಕು. ಬನ್ನಿ ಊಟಕ್ಕೆ ಹೋಗ್ಬರೋಣ, ಅಲ್ಲಿ ಹೋಟ್ಲ್ ಹತ್ರ ಏನು ಸಿಗುತ್ತೆ ಏನೋ ನೋಡ್ಕೊಂಬರೋಣ. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತೈತೆ, ಬನ್ನಿ.
ಅನ್ಲೋಡ್ ಮಾಡೋದಕ್ಕೆ ಯಾರೂ ಲೇಬರ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಫೈನಲ್ ಆಗಿ ಕಂಪ್ನಿಯವರೇ ಅನ್ಲೋಡ್ ಮಾಡ್ತಾವ್ರೆ, ಸ್ಟಾರ್ಟ್ ಮಾಡಿದ್ದಾರೆ. ಫೈನಲಿ 4:45, 5 ಗಂಟೆಗೆ ಅನ್ಲೋಡ್ ಕಂಪ್ಲೀಟ್ ಆಗಿದೆ. ರಿಸೀವ್ಡ್ಗೆ ಸೈನ್ ಹಾಸ್ಕೊಬೇಕು. ಇವತ್ತಿನ ಕತೆ ಇಲ್ಲೇ ಮುಗಿದೋಯ್ತು. ಪಾಪ ಎಲ್ಲ ಇಲ್ಲೆಲ್ಲ ಇಳಿಸ್ಬಿಟ್ಟವ್ರು. Received copy.
Cash, cash, cash.
ಕ್ಯಾಶಾ? Unload ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ರಿಸೀವ್ಡಿಗೆ ಸೈನ್ ಕೂಡ ಹಾಸ್ಕೊಂಡು ಈ ಅಧ್ಯಯನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all ಅಂತ ಹೇಳುತ್ತಾ, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ, ಚೆನ್ನಾಗಿದ್ರೆ ಮಾತ್ರ, ನಿಮ್ಗೆ ಇಷ್ಟ ಆದರೆ ಮಾತ್ರ ಮಾಡಿ, ನಿಮ್ಗೆ ಅನ್ಸಿದ್ದು ಮಾತ್ರ ಮಾಡಿ, ಯಾರ್ದೋ ಬಲವಂತಕ್ಕೆ ಏನು ಮಾಡೋಕೆ ಹೋಗ್ಬೇಡಿ. ಓಕೆ, ಮತ್ತೆ ಸಿಗುವ, ಬಾಯ್ ಬಾಯ್. ಎಲೆಕ್ಷನ್ ಹತ್ರ ಬರ್ತಿದ್ದಂಗೆ ಸುಮಾರು ಥರ ಕ್ಯಾಂಪೇನ್ ಮಾಡೋದು ನೋಡಿದ್ದೀರಾ. ಯಾವ ಥರ ಅಂದರೆ ಗಾಡಿಗಳಲ್ಲಿ ಓಡಾಡ್ಕೊಂಡು ಮೈಕ್ ಅನೌನ್ಸ್ ಮಾಡ್ಕೊಂಡು ಓಡಾಡೋದು ನೋಡಿದ್ದೀರಾ. ಬಟ್ ಕೇರಳದಲ್ಲೇ ಡಿಫ್ರೆಂಟು ಗುರು. ನೋಡಿ, ಆ ಬೆಂಕಿದು ಇದು ಬತ್ತಿ ಇಟ್ಕೊಂಡು ಕ್ಯಾಂಪೇನ್ ಮಾಡ್ತಾ ಇರೋದು, ಸ್ಪೀಕರ್ ಹಾಕೊಂಡು ಸೌಂಡ್ ಹಾಕೊಂಡು ನಡ್ಕೊಂಡು ಮಾಡ್ತಾ ಇದ್ದಾರೆ ಕ್ಯಾಂಪೇನು. ಇದು ಒಂದು ಸ್ವಲ್ಪ ಡಿಫ್ರೆನ್ಸ್ ತೋರಿಸೋದು ಕೇರಳದವ್ರಿಗೂ ನಮ್ಮ ಕರ್ನಾಟಕದವ್ರಿಗೂ ಆಗಲಿ ಬೇರೆ ಸ್ಟೇಟವ್ರಿಗಾಗಲಿ. ಸೊ ಸುಮಾರು ಡಿಫ್ರೆನ್ಸ್ ಇದೆ. ತುಂಬ ಇಷ್ಟ ಆಯಿತು ಇದು ನೋಡಿದ್ದಕ್ಕೆ. ಗಾಡಿ ಯಾವುದೇ ಥರ ವೆಹಿಕಲ್ ಯೂಸ್ ಮಾಡ್ದಂಗೆ ನಡ್ಕೊಂಡು ಕ್ಯಾಂಪೇನ್ ಮಾಡ್ತಾವ್ರೆ. ಸೊ ನೋಡಿ, ಈ ಥರ ಯಾರು ನೋಡಿದರೆ ಕಮೆಂಟ್ ಹಾಕಿ. ಬಾಯ್ ಬಾಯ್.